ಸಮಸ್ತ ಜೀತ್ ವಾಹಿನಿ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ನಾವು ಗಿವ್ ಅವೇ ಪ್ರೈಸ್ನ ಕೊಡ್ತಾ ಇದ್ದೀವಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ದೀವಿ. Nine seven four two three triple five seven four ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ಶುರು ಮಾಡೋಣ. ಏನಪ್ಪ ಅಂದ್ರೆ, ಇವತ್ತು ವಿಶೇಷವಾಗಿ ಕೊಬ್ಬರಿಯಿಂದ ಯಾವ ರೀತಿ ವಶೀಕರಣ ಮಾಡೋದು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಂಡ್ರಿಂದ ನಿಮ್ಮೆಲ್ಲ ಸಪ್ತಚಕ್ರಗಳು ಆಕ್ಟಿವ್ ಆಗಿ ನಿಮ್ಮಲ್ಲಿ ಏನೇ ದೋಷಗಳಿದ್ರೂ ಕೂಡ ಹೋಗಿ ನಿಮಗೆ ಎಲ್ಲ ಪರಿಹಾರ ಸಿಕ್ಕಂಗೆ ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಇದ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಕೇಳಿಕೊಂಡು, I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಮೂರು ಸರಿ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ವಿಶೇಷವಾಗಿ ಏನಪ್ಪ ಅಂದರೆ, ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗೋದಾಗಿರುತ್ತೆ, ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಹಂಗಾಗಿ ವಿಶೇಷವಾಗಿ ಪ್ರತಿದಿನ ಒಂದೊಂದು ವೀಡಿಯೋ ಮಾಡ್ಕೊಳ್ಳಿ. ಇನ್ನೊಂದೇನಪ್ಪ, ಆದಷ್ಟು ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ವೀಡಿಯೋನ ಆದಷ್ಟು ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿದ್ದರೆ ಅವ್ರಿಗೂ ಕೂಡ ನೀವು ಒಂದು ವೀಡಿಯೋ ಶೇರ್ ಮಾಡೋದ್ರಿಂದ ಮತ್ತು ವೀಡಿಯೋ ಪೂರ್ತಿ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ಕಷ್ಟದಲ್ಲಿ ರೆಕಮೆಂಡ್ ಮಾಡುತ್ತೆ. ಅವರು ಜೀವ ಉಳಿಯ ಉಳಿಸುವಂಥ ಒಂದು ಪುಣ್ಯದ ಕಾರ್ಯ ನಿಮಗೆ ಬರುತ್ತೆ. ಆದಷ್ಟು ವೀಡಿಯೋನ ಪೂರ್ತಿ ನೋಡಿ. ಬನ್ನಿ, ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಗಣಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ. ನಿಮಗೂ ಮತ್ತು ನಿಮ್ಮ ಕುಟುಂಬದವ್ರನ್ನ ಲಕ್ಷ್ಮೀ ಗಣೇಶ ಎಲ್ಲ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಒಂದು ರೆಮಿಡಿ ಮತ್ತು ಆ ವಶೀಕರಣ ಶುರು ಮಾಡ್ಬಿಡೋಣ. ವಿಶೇಷ ಇದಕ್ಕೆ ವಿಶೇಷವಾಗಿ ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ, ಪ್ರತಿದಿನ ಮಾಡ್ಕೊಳ್ಳಿ. ಇದು ಈ ಥರ ಒಂದು ಪೇಪರ್ ತಗೊಂಡು ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತೇಳಿ. ಇದರ ಮೇಲೆ ಓಂ ಒಂದು ಮಂತ್ರ ಹೇಳ್ತೀನಿ, ಆ ಮಂತ್ರನ ಬರೀಬೇಕಾಗತ್ತೆ. ಓಂ ದಕ್ಷಾಯ ನಮಃ, ಓಂ ದಕ್ಷಾಯ ನಮಃ ಮೂರು ಸಲ ಬರಬೇಕಾಗತ್ತೆ. ಓಂ ದಕ್ಷಾಯ ನಮಃ, ಓಂ ದಕ್ಷಾಯ ನಮಃ, ಇನ್ನೊಂದ್ಸರಿ ಓಂ ದಕ್ಷಾಯ ನಮಃ ಅಂತ ಬರೆದು ಇದರಲ್ಲಿ ನಿಮ್ಗೆ ಏನೇ ಕೋರಿಕೆಗಳಿದ್ರು ಕೂಡ ಇದ್ರಲ್ಲಿ ಬರ್ಕೊಬೋದು. ಇಲ್ಲಿ ಹಣ, ನಿಮ್ಗೆ ಯಾರಾದರೂ ವಶೀಕರಣ ಆಗಬೇಕು ಅವ್ರ ಹೆಸರು, ಮತ್ತೆ ನಿಮ್ಗೆ ಆರೋಗ್ಯದ ವಶೀಕರಣ ಆಗಬೇಕು, ಮತ್ತೆ ಏನಾದರೂ ಸಮಸ್ಯೆಗಳಿದ್ರೆ ಅದು ಕೂಡ ಅದರಿಂದ ಹೊರಗಡೆ ಬರಬೇಕು, ಮತ್ತೆ ನಿಮ್ಗೆ ಏನಾದರೂ ಮತ್ತು ನಿಮ್ಗೆ ಏನಾದರೂ ಬೇರೆ ರೀತಿ ಆಸೆಗಳಿದ್ರೆ ಅದ್ರೂ ಕೂಡ ಬರ್ಕೊಬೋದು. ಇದನ್ನ ಬರೆದು ಈ ಥರ ಹಿಡ್ಕೊಂಡು ಇದಕ್ಕೆ ವಿಶೇಷವಾಗಿ ಒಂದೆರಡು ಅಥವಾ ಮೂರು ಕೊಬ್ಬರಿ ಪೀಸ್ನ ತಗೊಂಡು ಇದಕ್ಕೆ ಹಾಕ್ಬೇಕಾದಾಗ ಅವ್ರ ಹೆಸರು ಹೇಳಿ ಅಥವಾ ನಿಮ್ಮ ವಸ್ತು ಹೆಸರು ಹೇಳ್ಬಿಟ್ಟು ಹೇಳಿ. ಓಂ ದಕ್ಷಾಯ ನಮಃ, ಓಂ ದಕ್ಷಾಯ ನಮಃ, ಓಂ ದಕ್ಷಾಯ ನಮಃ, ವಶಾಯ ವಶಾಯ ವಶಾಯ, ಓಂ ದಕ್ಷಾಯ ನಮಃ, ವಶಾಯ ವಶಾಯ ವಶಾಯ, ಓಂ ದಕ್ಷಾಯ ನಮಃ, ವಶಾಯ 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 ಅಂತೇಳಿ ಇದಕ್ಕೆ ವಿಶೇಷವಾಗಿ ಒಂದು ಸ್ವಲ್ಪ ಕುಂಕುಮ ತಗೊಳ್ಳಿ. ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ. ಓಂ ದಕ್ಷಾಯ ನಮಃ, ವಶಾಯ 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 ವಶಾಯ, ಓಂ ದಕ್ಷಾಯ ನಮಃ, ವಶಾಯ ವಶಾಯ ವಶಾಯ. ಇದಕ್ಕೆ ವಿಶೇಷವಾಗಿ ಒಂದು ಸ್ವಲ್ಪ ಕುಂಕುಮ ಅರಿಶಿನ ತಗೊಳ್ಳಿ. ನೀವು ಪ್ರತಿದಿನ ಮಾಡ್ಕೊಬೋದು ಇದನ್ನ. ಓಂ ದಕ್ಷಾಯ ನಮಃ, ವಶಾಯ ವಶಾಯ ವಶಾಯ. ನೀವು ಯಾರು ಕೋರಿಕೆಗಳಿರುತ್ತೋ ಅದ ಕೋರಿಕೆಗಳನ್ನ ಹಾಕ್ಬೇಕಾದಾಗ ಹೇಳ್ಕೊಬೋದು. ಓಂ ದಕ್ಷಾಯ ನಮಃ, ವಶಾಯ ವಶಾಯ ವಶಾಯ, ಓಂ ದಕ್ಷಾಯ ನಮಃ, ವಶಾಯ ವಶಾಯ ವಶಾಯ. ಇದನ್ನ ಫುಲ್ ಪೂರ್ತಿ ಮಣಗಬೇಕಿದು. ಓಂ ದಕ್ಷಾಯ ನಮಃ, ವಶಾಯ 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 ಪೂರ್ತಿ ಮಣಗೋವರೆಗೂ ಹಾಕ್ಬೇಕಾಗತ್ತೆ. ಓಂ ದಕ್ಷಾಯ ನಮಃ, ವಶಾಯ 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 ಈ ಥರ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಬೇಕಾದಾಗ ಕೂಡ ನೀವು ಯಾರು ಏನು ಕೋರಿಕೆಗಳಿದ್ರು ಕೂಡ ಯಾರು ವಶೀಕರಣ ಆಗಬೇಕು ಅವ್ರ ಹೆಸರು ಕೂಡ ಹೇಳ್ಬೋದು ಇದರಲ್ಲಿ. ಓಂ ದಕ್ಷಾಯ ನಮಃ, ವಶಾಯ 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 ಈ ಥರ ಹಿಡ್ಕೊಂಡು ಓಂ ದಕ್ಷಾಯ ನಮಃ, ವಶಾಯ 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 ಈ ಥರ ಹಿಡ್ಕೊಂಡು ಇದನ್ನ ಈ ಥರ ಮಡ್ಚ್ಬಿಡಿ. ಪವರ್ಫುಲ್ ವಶೀಕರಣ ಆಗಲಿವು. ನೀವು ಪ್ರತಿದಿನ ಒಂದೊಂದು ಮಾಡ್ಕೊಬೋದು. ಆದರೆ ಎಲ್ಲ ಒಳ್ಳೆ ರೀತಿಗೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಈ ಥರ ಇಟ್ಕೊಂಡು ಕೇಳ್ಕೊಳ್ಳಿ. ಎಲ್ಲ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ, thank you universe ಅಂತ ಹೇಳಿ, I am sorry, please forgive me, thank you, I love you ಅಂತೇಳಿ ಇದನ್ನು ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದು ಇದನ್ನು ಎಲ್ಲಾದರೂ ತೊಗೊಂಡೋಗಿ ನೀರಿಗೆ ಬಿಟ್ಬಿಟ್ಟು ಬಂದ್ಬಿಡಿ. ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ. Thank you, ಧನ್ಯವಾದ, ಜೈ ಗಣೇಶ್. ಓಂ ದಕ್ಷಾಯ ನಮಃ, ವಶಾಯ ವಶಾಯ ವಶಾಯ, ಓಂ ದಕ್ಷಾಯ ನಮಃ, ವಶಾಯ ವಶಾಯ, ಓಂ ದಕ್ಷಾಯ ನಮಃ, ವಶಾಯ ವಶಾಯ ವಶಾಯ.